ಕ್ಯಾರೆಕ್ಟರ್ ಲೆಸ್ ಅಂತನಾದ್ರೂ ಹಾಕೊಳ್ಳಿ, ಅಲ್ಲಿ ಟೆರರಿಸ್ಟ್ಗಳು ಮಾಫಿಯಾ ಆದ್ರೂ ಹಾಕೊಳ್ಳಿ, ಬೆಂಗಳೂರನ್ನ ತೆಗೆದು ನೀವು ನಿಮ್ ತಿರುವನಂತಪುರಂ ಹಾಕೊಳ್ಳಿ, ಇಲ್ಲ ಬೇರೆಯವರಿಂದ ಹಾಕೊಳ್ಳಿ.
ಹಾ, ಎಸ್, ಸೂಪರ್. ಇಲ್ಲ ಕೇರಳ ಅಂತ ಹಾಕೊಳ್ಳಿ, ಇಲ್ಲ ಕೇರಳ ಅಂತ ಹಾಕೊಳ್ಳಿ.
ಡೇಂಜರ್ ಅಂತ ಹಾಕ್ತೀವಿ ಅಂದ್ರೆ ಏನ್ ಅರ್ಥ ಅದು?
ಅಲ್ಲ, ಅದು ಮೇಕೆಗೆ ಮೊಸರು ಇದು ಒರ್ಸೋ ಕೆಲಸ.
ವರ್ಸ್. ಹೌದೌದು.
3 ವರ್ಷ, 30 ವರ್ಷ ಕೆಲಸ.
ನಾನು ಕೆಲವು ಆ ಮುಟ್ಟಾಳ್ ಡೈರೆಕ್ಟರ್ಗೆ ಕೆಲವ್ರು ಏನ್ ಮಾಡ್ಬೇಕು ಗೊತ್ತಾ, ಬೆಂಗಳೂರು ಕರೆದ್ಬಿಟ್ಟು ತೋರಿಸ್ಬೇಕು. ಅವ್ರು ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ, ಬೆಂಗಳೂರು ಅಂದಿದ ತಕ್ಷಣ ಕೋರಮಂಗಲ, MG road, Yeshwanthpur ಇಷ್ಟೇ ಅನ್ಕೊಂಡ್ಬಿಟ್ಟಿದ್ದಾರೆ.
ಹಾಂ ಹಾಂ, ಎಸ್ ಎಸ್ ಎಸ್,
ವಿಧಾನಸೌಧ ಇದೆ, ಲಾಲ್ಬಾಗ್ ಇದೆ, ಕಬ್ಬನ್ ಪಾರ್ಕ್ ಇದೆ, ದೋಸೆ ಸಿಗುತ್ತೆ, ಬಿರಿಯಾನಿ ಫೇಮಸ್ ಇದೆ, ಇನ್ನೊಂದಿದೆ, ಮತ್ತೊಂದಿದೆ, ಒಳ್ಳೆ ಕಾಲೇಜುಗಳಿದಾವೆ, ಒಳ್ಳೆ ಥಿಯೇಟರ್ಗಳಿದೆ.
ಕಬ್ಬನ್ ಪಾರ್ಕ್ ಇದೆ. ಎಸ್ ಸಾರ್, 3.3 ಹೇಳಿದ್ರಲ್ಲ, ಏನು ಕೋರಮಂಗಲ, ಇನ್ನೊಂದು ಯಾವ್ದೋ ಹೇಳಿದ್ರೆ
ಮಲ್ಲೇಶ್ವರಂ ಇದೆ.
ಇಷ್ಟೇ ಅವ್ರ ಪ್ರಕಾರ ಅಷ್ಟೇ.
2 3. ಆ ಮೂರಲ್ಲೂ ಕೂಡ ಮಲಯಾಳಿ ಅವರೇ ಜಾಸ್ತಿ ಇರೋದು, ಡ್ರಗ್ಸ್ ಅವರೇ.
ಡ್ರಗ್ಸು, ಗಾಂಜಾ, ಹುಡುಗಿರು,
ಮತ್ತೆ ನೋಡಿ ನಾಗರಬಾವಿ, ಒಂದ್ ಸೆಕೆಂಡ್ ಸರ್, interfere ಆಗ್ತೀನಿ, ಸಾರಿ.
ಅಂದ್ರೆ hi fi area, ಪಬ್ಬು ಎಲ್ಲ ಜಾಸ್ತಿ ಇರೋ ಏರಿಯಾ.
ಈಗ ನಾವು ಆ ಥರ ಕ್ಲಾಸಿಫೈ ಮಾಡಿ ಹೇಳೋಕ್ಕಾಗಲ್ಲ. ಬೆಂಗಳೂರು ಅಂದರೆ ಒಂದು ಎಂಟಿಟಿ, ಅದು ಉತ್ತರ ದಕ್ಷಿಣ ಪೂರ್ವ ಪಶ್ಚಿಮ ಎಲ್ಲ ಸೇರಿಕೊಳ್ಳುತ್ತೆ.
ಹೌದು ಹೌದು. ಅಂದ್ರೆ ಇಲ್ಲಿ ಬಿಸ್ನೆಸ್ ಎಲ್ಲ ರೀತಿಯಲ್ಲೂ ನಡೀತಾ ಇದೆ ಸರ್.
ಹೌದು ಸರ್, ಇಲ್ಲ ಅಂತ ಹೇಳ್ತಿಲ್ಲ.
ನಾವು ಅವನು ಯಾರು ಮಾಡ್ದ ಇವನು ಮಾಡ್ದ ಅಂತ ಹೇಳಲಿಕ್ಕೆ ಬರಲ್ಲ.
ಅಲ್ಲ, ಅವ್ರು ಹೇಳಿರೋ 3 ಏರಿಯಾ ಸ್ಪೆಸಿಫಿಕ್ ಆಗಿ ಜಾಸ್ತಿ ಇದಾರೆ ಸರ್.
ಆದರೆ ಇಲ್ಲಿ ನಾನು ಇಲ್ಲಿ ಪ್ರಶ್ನೆ ಬರೋದು ಬೆಂಗಳೂರಿನ ಪ್ರಶ್ನೆ, ಬೆಂಗಳೂರಿನ ಮಕ್ಕಳ ಪ್ರಶ್ನೆ.
ಹಾ, ಹೌದು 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 ಹೌದು.
ಹಾಗಾದರೆ ಇಂದಿರಾನಗರ ಬೆಂಗಳೂರಲ್ಲೇನಾ, ಕೋರಮಂಗಲ ಬೆಂಗಳೂರು, ಆ ಥರ ನಾವು ಯಾಕೆ ಡಿವೈಡ್
ಹೌದು,
ಬೇಡ, actually ಅದು ನಿಜ, ಸರಿ ಸರಿ ಅದು.
ಮಾಡಬೇಕು? Why we have to give them a scope?
ಹ್ಮ್
ಆದರೆ ಸಾರಾ ಸಗಟಾಗಿ ಇಲ್ಲಿ ಕಂಡೆಮ್ ಮಾಡಬೇಕಾಗತ್ತೆ.
ಅವರು
ಅವ್ರಿಗೆ ಸೇಮ್ ಜ್ಞಾನ ಬರಬೇಕು.
ಹ್ಮ್
ಏನು ಪಕ್ಕದಲ್ಲಿದ್ದಾನೆ ಕೇರಳ, ಎಲ್ಲಿ ಅವ್ರು ಮಾತೆತ್ತಿದ್ರೆ ಇಲ್ಲಿ ಬರ್ತಾರೆ, ಒಂದು ಟ್ರೀಟ್ಮೆಂಟಿಗೆ ಇಲ್ಲಿ ಬರ್ತಾರೆ, ಒಂದು ಏನಾದ್ರು ತೊಂದರೆ ಆದರೆ ಮಂಗಳೂರಿಗೆ ಹೋಗ್ತಾರೆ.
ಹೈಯೆಸ್ಟ್ ಸ್ಟೂಡೆಂಟ್ಸ್ ಇಲ್ಲಿ ನರ್ಸಿಂಗ್ ಮಾಡ್ತಾ ಇದ್ದಾರೆ ಬೆಂಗಳೂರಲ್ಲಿ, ಅವ್ರಿಗೆ ಗೊತ್ತಿರಲಿ.
ಇಲ್ಲಿ ಕೆಲಸ ಮಾಡೋರು ಹೆಣ್ಮಕ್ಳು ಯಾರಿದ್ದಾರೆ? ನೀವು ಯಾವುದೇ ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲಲ್ಲಿ ಸಣ್ಣ ನರ್ಸಿಂಗ್ ಹೋಮ್ ಹೋಗಿ ಯಾರವರು?
ಹ್ಮ್ ಕೇರಳದ ಕಡೆ ಜಾಸ್ತಿ.
ಕೇರಳದವ್ರೆ
ಹಾಗಾದರೆ ನೀವೇನು ಹಾಗಾದ್ರೆ ಹೆಣ್ಮಕ್ಳನ್ನ ಸೇರಿಸಿದ್ರೇನಾ ಅಲ್ವಾ?
ಅವ್ರು ಸೇರಂಗೆ, ಅವ್ರ ಹೆಣ್ಮಕ್ಳು ಸೇರ್ದಂಗೆನೆ.
ಬಟ್ಲಿ ಬಹುಶಃ ಅವ್ರನ್ನ ನೋಡ್ಕೊಂಡು ಅವ್ರು ಡೈಲಾಗ್
ಒಂಥರ ಹಿಡನ್ ಅಜೆಂಡಾ
ಇರ್ಬೋದು.
ತೆಗೆದಿದ್ದಾರೋ ಏನೋ.
ಅರ್ಥ ಆಗ್ತಿಲ್ಲ ಸರ್.
ಆದರೆ ನಮ್ಮ ಹೆಣ್ಮಕ್ಳು ಬೆಂಗಳೂರು ಹೆಣ್ಮಕ್ಳು
ಸರಿ, ತಪ್ಪಾಗಿದೆ ಅಂತ ಗೊತ್ತಾದ್ಮೇಲೆ ಕ್ಷಮೆ ಇರ್ಲಿ ಅಂತ ಕೇಳಿ ಮುಂದೆ ಹೋಗ್ತಾರೆ ಅಂದ್ರೆ ಹೆಂಗಾಗುತ್ತೆ?
ಕ್ಷಮೆ ಇಲ್ಲ ಮೇಡಮ್.
ಅದು ಈಗ ಒಂದು ಉದಾಹರಣೆ ಹೇಳ್ತೀನಿ ಇದಕ್ಕೆ.
ಅಲ್ಲಿಗೆ ಅವಿನಾಶ್ ಅವ್ರೆ, ನಾನು ನಿಮ್ಮನ್ ಕೇಳ್ಬೇಕು, ಡೈಲಾಗ್ ರೀಪ್ಲೇಸ್ ಸಾಧ್ಯತೆ ಇದೆ ಅಲ್ವಾ? ಮಾಡ್ಬೋದಲ್ವಾ? ಯಾಕೆ ಎಷ್ಟು ಸಿನಿಮಾದಲ್ಲಾಗಿದೆ.
ಮಾಡ್ಬೋದು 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 ಮಾಡ್ಬೋದು, ಸಿನಿಮಾ
ಅಗೇನ್ ನಾವು ಇತ್ತೀಚೆಗೆ
ಅಲ್ಲ, ಇಲ್ಲಿ ಇಲ್ಲಿ
ಕಟ್ ಮಾಡ್ಬೋದು.
ತಗೊಂಡ್ರೆ ಧ್ರುವ ಅವ್ರ ಸಿನಿಮಾನೇ.
ಧ್ರುವ ಸಿನಿಮಾನೇ
ಇಲ್ಲಿ ಒಂದು ಮಾತು ಹೇಳ್ತೀನಮ್ಮ ನಿಮಗೆ.
ಹಾ,
ಪೇಪರ್ ಹರಿದು ಚಿಂದಿ ಮಾಡಿ ಹಾಕಿದ್ದೀರಾ ಅಂದರೆ, ಬೆಂಗಳೂರು ಒಂದು ಪೇಪರ್ ಇತ್ತು, ಶುದ್ಧವಾದ ಪೇಪರ್ ಇತ್ತು, ಅದನ್ನು ಹರಿದು ನೀವು ಚಿಂದಿ ಮಾಡಿ ಹಾಕಿದ್ರಂದರೆ ಬೈದು ಹೇಳಿದ್ದೀರಾ.
ಸರಿ ಮಾಡಿಸ್ತೀನಿ ಅಂದ್ರೆ ಆಗುತ್ತಾ ಮತ್ತೆ? ಹ್ಮ್ ಹ್ಮ್
ಈಗ ಒಂದು ಮಾಡೋಕ್ಕಾಗತ್ತೇನಾ?
ಹ್ಮ್
ಅದು that is the amount of damage you have done.
But ಹಂಗಂತ ಸುಮ್ಮನೆನೂ ಇರೋಕ್ಕಾಗಲ್ಲ ಅಲ್ವಾ ಸರ್?
ಅದಕ್ಕೆ ಅವನ ಮೇಲೆ ಪೂರ್ತಿ ಡ್ಯಾಮೇಜಸ್ಸು ಕ್ಲೈಮ್ ಮಾಡಬೇಕಾಗತ್ತೆ.
ಹಾ ಹಾ.
ಆ ಜಾಗಕ್ಕೆ ಕೇರಳ ಅಂತ ಹಾಕೊಂಡ್ಬಿಡ್ಲಿ ಮೇಡಮ್.
ಆಮೇಲೆ ಇಲ್ಲಿ ಪಾಠ ಕಲ್ತ್ರೆ ನಾಳೆ ಇನ್ನೊಬ್ರು ರಾಜ್ಯವನ್ನ ಹೆಸರು ಬಳಸ್ಬೇಕಾದ್ರೆ
Heavy damages,
ಬಳಸ ಎದುರ್ತಾರೆ ಎದುರ್ತಾರೆ,
ಎಚ್ಚರಿಕೆಯಿಂದ ಇರ್ತಾರೆ.
he has to pay heavy damages.
ಹಾ,
ಹಾಂ, ಸುಮ್ಮನೆ ಬಿಡೋಕ್ಕಾಗಲ್ಲ.
ಪದ ಬಳಕೆ ತಪ್ಪಿದೆ.
ಈ ಡೈಲಾಗ್ ರೀಪ್ಲೇಸ್ ಬಗ್ಗೆ ಹೇಳಿ, ಆಗಲ್ವಾ? ಸಾಧ್ಯನೇ ಇಲ್ವಾ?
ಖಂಡಿತ ಆಗುತ್ತೆ, ಖಂಡಿತ.
ಕೋಟ್ಯಾಂತರ ರೂಪಾಯಿ ಖರ್ಚಾಗುವಂತದ್ದ?
ಒಂದು ಡೈಲಾಗ್ ಅಲ್ಲ, ಒಂದು ಡೈಲಾಗ್ ಅಲ್ಲ.
ಏ ಇಲ್ಲ ಇಲ್ಲ ಇಲ್ಲ, ಆಸ್
ಪೊಗರು ಸಿನಿಮಾದಲ್ಲಿ ಏನಿಲ್ಲ ಅಂದ್ರೂ 20 ನಿಮಿಷ, 20 ನಿಮಿಷ, 15ರಿಂದ ಒಂದು ಸೀನ್
ಒಂದ್ ಸೀನೆ ತೆಗೆದ್ರು, ಸೀನ್ ತೆಗೆದ್ರು.
ಸೀನೇ ಕಟ್ ಮಾಡಿದ್ದಾರೆ.
ತೆಗೆದು ಎಷ್ಟು 15ರಿಂದ 20 ನಿಮಿಷ ಕತ್ರಿ ಬಿತ್ತು. ಆ ಥರ ಆ ಸಿನಿಮಾಗಲ್ಲ, ತುಂಬಾ ಸಿನಿಮಾಗಳಿಗಾಗಿದೆ.
ಹೌದು,
ಆ್ಯಂಡ್ ಏನಾಗುತ್ತೆ ಅಂದ್ರೆ ಆ ಹೈಪ್ ಇರುತ್ತಲ್ಲ, ಕಡಿಮೆ ಆಗೋಗುತ್ತೆ.
ಆಗಿದೆ.
ಇವಾಗ ಒಂದು ಸಾರಿ ಕೇಳಿದ ತಕ್ಷಣ ಯಾರ್ಯಾರು ಪೋಸ್ಟ್ ಮಾಡಿದ್ರು ಆ್ಯಂಡ್ ಎಲ್ಲ ಕಡೆ ಇದು ಹರಿದಾಡೋದಕ್ಕೆ ಶುರು ಆಗ್ಬಿಡುತ್ತೆ. ಸಾರಿ ಕೇಳಿದ್ರು ಸಾರಿ ಕೇಳಿದ್ರು ಅಂದ್ರೆ ಯಾರು ಬೆಂಗಳೂರು ಬಗ್ಗೆ ಅಥವಾ ಹುಡುಗಿರ ಬಗ್ಗೆ ಏನ್ ಬೇಕಾದ್ರೂ ಮಾಡ್ಬಿಟ್ಟು ಸಾರಿ ಕೇಳ್ಬಿಟ್ಟು ಮುಂದೆ ಹೋಗ್ಬೋದಾ ಅಂತ.
ಆಗತ್ತಾ?
ಸಾರಿಯಿಂದ ಅಲ್ಲ, ನಾನು ಆವಾಗಲೇ ಹೇಳ್ದೆ ಅಲ್ವಾ, ಗೊತ್ತಿಲ್ಲದೆ ಆದ್ರೆ ಅದು ತಪ್ಪು. ಇದು ಗೊತ್ತು, dulquer salmaan ಆಗ್ಲಿ ಅವ್ರು ಹೇಳ್ದೆ ಆವಾಗಲೇ ಪ್ರಬುದ್ಧ ವ್ಯಕ್ತಿ, ಅವ್ರಿಗೆ ಗೊತ್ತು. ಬೆಂಗಳೂರು ಡೇಸ್ ಅಂತ ಒಂದು ಸಿನಿಮಾ ಮಾಡಿದ್ದಾರೆ, ಬೆಂಗಳೂರಿಂದ ಆ ಸಿನಿಮಾಯಿಂದನೇ ಅವ್ರು ಜಾಸ್ತಿ ರೀಚ್ ಆಗಿದ್ದು.
ಹೌದು
ಅದು ಮತ್ತೆ ಅದೇ ಟೈಮಲ್ಲಿ ಚಾರ್ಲಿ ಅಂತ ಇನ್ನೊಂದು ಸಿನಿಮಾ ಬಂತು.
ಹೌದು. ಹ್ಮ್ ಹ್ಮ್
ಬೆಂಗಳೂರು ಡೇಸ್ ಅನ್ನೋ ಒಂದು ಸಿನಿಮಾಯಿಂದ ಬೆಂಗಳೂರನ್ನು ಹೆಸರಿಟ್ಕೊಂಡು ಈ ಮಟ್ಟಕ್ಕೆ dulquer salmaan ಬೆಳೆದಿದ್ದಾರೆ. ಇವತ್ತು ಅವ್ರ ಪ್ರೊಡ್ಯೂಸರ್ ಆಗಿ ಅವ್ರಿಗೆ ಆ ಸೂಕ್ಷ್ಮತೆ ಇಲ್ವಾ ಅಂತ ಒಂದು ಬೆಂಗಳೂರು ಹುಡುಗಿರ ಬಗ್ಗೆ ಇಷ್ಟೆಲ್ಲ ಮಾತಾಡ್ತೀವಿ. ಆ್ಯಂಡ್ ಗೊತ್ತಿದ್ದು ಆಗಿರುವಂತಹ ತಪ್ಪು ಬೆಂಗಳೂರು ಬಗ್ಗೆ. ಯಾಕಂದ್ರೆ ಕಮಲಾಸಂದು ಎಲ್ಲ ಬೆಳವಣಿಗೆಗಳು ನೋಡಿದ್ದಾರೆ. ಏನಾಯ್ತು ಆಮೇಲೆ ರೀ ರಿಲೀಸ್ ಕೊಟ್ಟರು, ಓಕೆ ಆ ಟೈಮಲ್ಲಿ ಆಗಲಿಲ್ಲ, ಆಮೇಲೆ ರೀ ರಿಲೀಸ್ ಮಾಡೋದಕ್ಕೆ ಅವಕಾಶ ಕೊಟ್ಟರು.
ಅಷ್ಟೇ. ಹೌದು ಹೌದು ಹೌದು.
ಆ ಟೈಮ್ ಸಿನಿಮಾ ಫ್ಲಾಪ್ ಆಗಿದ್ರಿಂದ ಇಲ್ಲಿ ವರ್ಕ್ ಆಗಿಲ್ಲ. ಇಲ್ಲ ಅಂದ್ರೆ ಕೋರ್ಟ್ ತೀರ್ಪು ಮುಂಚೆ ಏನಾದರೂ ಬಂದಿದ್ರೆ ಕಮಲಾಸನ್ ಸಿನಿಮಾ ಕೂಡ ರಿಲೀಸ್ ಆಗ್ತಾ ಇತ್ತು. ಅವರು ಯೋಚನೆ ಮಾಡ್ತಾರೆ, ಕಮಲಾಸನ್ ಆ ಇನ್ಸಿಡೆಂಟ್ ಆಯಿತು, ಏನು ಇಲ್ಲ, ಆ ಕ್ಷಣಕ್ಕೆ 4 ಜನ ವಾಯ್ಸ್ ರೈಸ್ ಮಾಡ್ತಾರೆ, ಆ ಕಡಿಮೆ ಆಮೇಲೆ ಕಡಿಮೆ ಆಗುತ್ತೆ, ಹೀಟ್ ಕಡಿಮೆ ಆಗುತ್ತೆ ಅಂತ. ಸೊ ಅದಾಗದೆ ಬೇರೆ ಏನಾದರೂ ಒಬ್ಬರ ಮೇಲೆ ಕಠಿಣ ಶಿಕ್ಷೆ ತಗೊಂಡು ಎಲ್ಲ ಸೇರಿ ಸರ್ಕಾರ ಆಗಲಿ, ಸಂಘಟನೆಗಳಾಗಲಿ, ಚಿತ್ರರಂಗ ಆಗಲಿ, ಎಸ್ಪೆಷಲಿ ಚಿತ್ರರಂಗ ಧ್ವನಿ ಎತ್ತಲೇಬೇಕು. ಹೆಂಗಾಗ್ಬಿಟ್ಟಿದೆ ಅಂದ್ರೆ ಅವ್ರಿಗೆ ಅಲ್ಲಿ ಫ್ರೆಂಡ್ಶಿಪ್ ಇರುತ್ತೆ. ಸೊ ಫ್ರೆಂಡ್ಶಿಪ್ ಇನ್ನೊಂದು ಆ ನಟ ಇಲ್ಲ ಅಂದ್ರೆ ಇನ್ನೊಂದು ನಟನ ಜೊತೆ ಫ್ರೆಂಡ್ಶಿಪ್ ಸಿಗುತ್ತೆ.
ನಿಮ್ಮ ಪ್ರೊಫೆಷನಲ್ ಬೇರೆ ಸರ್, ಪರ್ಸನಲ್ ಬೇರೆ.
ಕನ್ನಡ ಇಲ್ಲ ಅಂದ್ರೆ ಹೌದು ಹೌದು,
ರಾಜ್ಯವನ್ನ ಪರ್ಸನಲ್ ಆಗಿ ತಗೊಳ್ಳಿ ನೀವು,
ಮೇಡಮ್,
ತಗೊಳ್ಳಿ ನಿಮ್ಮನೆ.
ನಿಮ್ಮನೆ ಇದು.
ಒಂದೆರಡು ಮಾತು.
ಮತ್ತೆ ಬರ್ತೀನಿ ಸರ್ ನಿಮ್ಮ ಹತ್ರ. ಹಾ, ಅವಿನಾಶ್ ಅವರೇ.
ಕನ್ನಡ ಇಲ್ಲ ಅಂದ್ರೆ ಅಥವಾ ಬೆಂಗಳೂರು ಇಲ್ಲ ಅಂದ್ರೆ ಬೇರೆ ಆಪ್ಷನ್ ಇಲ್ಲ ನಮಗೆ.
ಹೌದು,
ನಿಮ್ಗೆ ಆ ನಟ ಇಲ್ಲ ಅಂದ್ರೆ ಈ ನಟ ನಮ್ಮ ಅಂತ ಅಪ್ಪು ಸಾರೇ ಹೋದ್ರು, ಇಂಡಸ್ಟ್ರಿ ನಡೀತಾ ಇದೆ. End of the day we should move on, ಹೋಗ್ತಾ ಇರಬೇಕು. ಬಟ್ ಕನ್ನಡ ಅಂತ ಬಂದಾಗ ಈ ಥರದ ವಿಷಯಗಳಿಗೆ ಸ್ಟಾರ್ ನಟರು ಇವಾಗ ಸಿನಿಮಾ ನಮ್ಮಲ್ಲಿ ಅದೇನೋ ಒಂದು ಕೊರತೆ ಇದೆ. ಯಾಕಂದ್ರೆ ಒಳ್ಳೊಳ್ಳೆ ಸಿನಿಮಾಗಳು ಬಂದಾಗ್ಲೂ ಅಷ್ಟೇ ಎಲ್ಲ ವಾಯ್ಸ್ ರೈಸ್ ಮಾಡ್ತಾರೆ, ಇಂಥ ಸಿನಿಮಾ ನೋಡಿ ಅಂತ ಟ್ವೀಟ್ ಮಾಡ್ತಾರೆ.
ಒಗ್ಗಟ್ಟಿಲ್ಲ,
ಇಲ್ಲ ನಮ್ಮಲ್ಲಿ ಆ ಪದ್ಧತಿ ಎಲ್ಲ ಒಂದು ಸೆಲೆಬ್ರಿಟಿ ಶೋ ಅರೇಂಜ್ ಮಾಡಬೇಕು, ಅವ್ರನ್ನ ಕರಿಬೇಕು, ಒಂದಷ್ಟು ಮೀಡಿಯಾನ್ ಕರಿಬೇಕು, ಲೈಮ್ ಲೈಟ್ ಕೊಡಬೇಕು.
ಒಬ್ರನ್ ಕಂಡ್ರೆ ಒಬ್ರಿಗಾಗಲ್ಲ.
ಒಬ್ರನ್ನ ಕಂಡ್ರೆ ಅದಾಗಲ್ಲ, ಅವ್ರು ಬಂದರೆ ನಾನು ಬರಲ್ಲ, ನಾನು ಬಂದರೆ ಅವ್ರು ಬರಲ್ಲ, ಇದೆಲ್ಲ ಬಿಡಬೇಕು.
ಆಗಲ್ಲ
ಅಟ್ಲೀಸ್ಟ್ ಓಕೆ ಸಿನಿಮಾಗೆ ಆ ಸಿನಿಮಾಗೆ ತಾಕತ್ತಿದ್ರೆ ರೀಚ್ ಆಗುತ್ತೆ, ಇಲ್ಲ ಅಂದರೆ ಇಲ್ಲ, ಸಿನಿಮಾ ಹಾಳಾಗೋಗ್ಲಿ. ಅಟ್ಲೀಸ್ಟ್ ನಾಡು ನುಡಿ ಭಾಷೆ ಈ ಥರದ್ದು ಬಂದಾಗ ಇವಾಗ ಯಾಕೆ ಒಂದು ಸ್ಟಾರ್ ಎಲ್ಲರನ್ನೂ ಸೇರಿಸಿ ಹೇಳ್ತೀನಿ, ಒಂದು ಸ್ಟಾರ್ ನಟನ ಕಡೆಯಿಂದ ಇನ್ನೂ ಒಂದು ಟ್ವೀಟ್ ಬಂದಿಲ್ಲ. ಇವಾಗ ಹೋರಾಟಗಾರರು ಅಥವಾ ಸೋಷಿಯಲ್ ಮೀಡಿಯಾ ನಾರ್ಮಲ್ ಇನ್ಫ್ಲೂಯೆನ್ಸರ್ಸು ಅಥವಾ ನಾರ್ಮಲ್ಲು ಅಭಿಮಾನಿಗಳು ವಾಯ್ಸ್ ರೈಸ್ ಆಗಿದ್ದಕ್ಕೆ ಅವ್ರು ಸಾರಿ ಅನ್ನೋ ಮಟ್ಟಕ್ಕೆ ಬಂದಿದ್ದಾರಲ್ಲ, ಅದೇ ಒಬ್ಬ ಒಂದು ಸ್ಟಾರ್ ನಟ ಇಂಥವ್ರು ಅಂತ ಹೇಳಲ್ಲ, ಅವರು ಟ್ವೀಟ್ ಮಾಡಿದರೆ ಅಲ್ಲಿ ಇನ್ನೆಷ್ಟು ಚೆನ್ನಾಗಿ ರೀಚ್ ಆಗ್ತಾ ಇತ್ತು, ಇನ್ನೆಷ್ಟು ಗಟ್ಟಿಯಾಗಿ ಮುಟ್ತಾ ಇತ್ತು.
ಹೌದು ಹೌದು ಹೌದು.
ಅದನ್ನು ಇಲ್ಲಿನ ಒಗ್ಗಟ್ಟು, ಇಲ್ಲಿನ ಸೆನ್ಸಾರ್ ಮಂಡಳಿ ಆಗಲಿ, ಫಿಲಿಮ್ ಚೇಂಬರ್ ಆಗಲಿ, ಇನ್ನೊಂದಾಗಲಿ ಮತ್ತೊಂದಾಗಲಿ, ನಾವಿಲ್ಲೆಲ್ಲ ಸ್ಟ್ರಾಂಗ್ ಇದ್ದಾಗ ಅವ್ರು ಬಾಲ ಬಿಚ್ಚೋದಕ್ಕೆ ಅವಕಾಶ ಇರಲ್ಲ. ಇಲ್ಲಿ ಎಲ್ಲ ಯಾವಾಗ ನಾವು ಲೂಸ್ ಮಾಡಿಕೊಡ್ತೀರೋ, ಸೊ ಹಾಗಾಗಿ ಅವ್ರು ವಾಯ್ಸ್ ರೈಸ್ ಮಾಡ್ತಾರೆ. ಫಸ್ಟ್ ನಾವಿಲ್ಲಿ ಸರಿ ಹೋಗಬೇಕು. ಸೆನ್ಸಾರ್ ಮಂಡಳಿ ಆಗಲಿ, ಡಿಸ್ಟ್ರಿಬ್ಯೂಟರ್ಸ್ ಆಗಲಿ, ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ ಅಂದರೆ ಗುರು ನೀನೇನು ತಿಂಗಳಿಗೆ 100 ಸಿನಿಮಾ ಡಿಸ್ಟ್ರಿಬ್ಯೂಟ್ ಮಾಡೋದು, ತಿಂಗಳಿಗೆ ಒಂದೋ ಎರಡೋ ಮಾಡ್ತೀಯ, 3 ಅವರ್ ಪೇಷನ್ಸ್ ಇರಲ್ವಾ ನಿಂಗೆ ನೋಡೋದಕ್ಕೆ?
ಅಷ್ಟೇ,
ನನ್ನ ಕನ್ನಡ ಸಿನಿಮಾ ನಾನು ಡಿಸ್ಟ್ರಿಬ್ಯೂಟ್ ಮಾಡ್ತೀನಿ ಅಂತ ಅದನ್ನ ವಾದ ಮಾಡ್ತಾ ಹೋದ್ರೆ ಬೇರೆ ಕಡೆ ಹೋಗುತ್ತೆ.
ಅಡ್ಗೆ ಮಾಡಿದ್ಮೇಲೆ ರುಚಿ ಹೆಂಗಿದೆ ಅಂತ ನೋಡ್ಬೇಕು,
ನೋಡ್ಬೇಕು.
ಹಾಂ, ಬೇರೆ ಕಡೆ ಹೋಗುತ್ತೆ.
ಸುಮ್ಮನೆ ಬಡಿಸ್ಬಿಡೋದಲ್ಲ ಎಲ್ರಿಗೂ ಅಂತ.
ಇವಾಗ ಹೆಂಗಾಗಿದೆ ಅಂದ್ರೆ ಡಬ್ಬಿಂಗ್ನು ನಾವು ಒಳಗಡೆ ಬಿಟ್ಕೊಂಡ್ವಿ, ಇವಾಗ ಅದ್ರ ಜೊತೆಗೆ ಮಲಯಾಳಂ ಸಿನಿಮಾನು ಬರ್ತಾ ಇದೆ.
ಹಾ,
ಇವಾಗ ಓಕೆ ಡಬ್ಬಿಂಗ್ ಬಿಟ್ಕೊಂಡಿದೀವಲ್ಲ, ಮೂಲ ಸಿನಿಮಾನ ಬ್ಯಾನ್ ಮಾಡಬೇಕು. ಇಲ್ಲೇ ಇವಾಗ ಈ ಸಿನಿಮಾ ಲೋಕ ಬಂದಿದೆಯಲ್ಲ, ಕನ್ನಡದಲ್ಲೇ ಟೆಲಿಕಾಸ್ಟ್ ಆಗಬೇಕು, ಕನ್ನಡದಲ್ಲೇ ಪ್ಲೇ ಆಗಬೇಕು ಅನ್ನೋದು ಬರ್ಬೇಕಲ್ವಾ ಇಲ್ಲಿ.
ನಾವು ರೆಡಿ ಇದೀವಿ, ನಮಗೆ ಗೊತ್ತಿಲ್ಲ ಅಂದ್ರೂ ಅರ್ಥ ಮಾಡ್ಕೊಳ್ಳೋಷ್ಟು ತಾಕತ್ ನಮಗಿದೆ ಅಂತ.
ಹಾ, ಡಬ್ಬಿಂಗ್
ಅಂದ್ರೆ ನಮ್ದು ಹೃದಯ ಅಷ್ಟು ವೈಶಾಲ್ಯತೆ ದೊಡ್ಡದು ನಮ್ ಕರ್ನಾಟಕದವ್ರದ್ದು. ಏನ್ ಮಾಡ್ತೀರಾ?
ಸಿನಿಮಾಗಳು ಎಂಟರ್ಟೈನ್ಮೆಂಟ್ ಚಾನೆಲ್ಗಳನ್ನ ಆಳ್ತಿದ್ದಾವೆ. ಇವತ್ತು ಮುಂಚೆ ಯಾವ್ದೋ ನಾನು ಯಾವ ಚಾನೆಲ್ಗಳ ಹೆಸರು ಹೇಳೋದು ಬೇಡ, ಇಲ್ಲಿ ಹೇಳೋದಕ್ಕೆ ಬರಲ್ಲ. ಮುಂಚೆ ಓಪನ್ ಮಾಡಿದ್ರೆ ನಮ್ಮ ಸುದೀಪ್ ಅವರು, ಉಪೇಂದ್ರ, ದರ್ಶನ್, ಅಪ್ಪು ಕಾಣಿಸ್ತಾ ಇದ್ರು. ಇವಾಗ ಓಪನ್ ಮಾಡಿದ್ರೆ ಡಬ್ಬಿಂಗ್ ಕನ್ನಡ ಚಾನೆಲ್ಗಳು ಹಾಕಿದ್ರೆ ವಿಜಯ್ ಕಾಣಿಸ್ತಾರೆ, ರಜನಿಕಾಂತ್ ಕಾಣಿಸ್ತಾರೆ.
ತಮಿಳು, ತೆಲುಗವರು, ಹಿಂದಿ ಅವರು. ಹೌದು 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 ಹೌದು.
ಓಕೆ, ಅದು ಹಾಳಾಗೋಗ್ಲಿ ಅಂತ ಥಿಯೇಟ್ರಿಗೆ ಹೋದ್ರೆ ಅವ್ರದೇ ಮಲಯಾಳಂ ಸಿನಿಮಾ, ಅಲ್ಲೂ ಹಾಳಾಗೋಗ್ಲಿ ಅಂತಂದ್ರೆ ಅಲ್ಲೂ ಕನ್ನಡ ಭಾಷೆ ಇಲ್ಲ.
ಈ ಒಗ್ಗಟ್ಟಿಲ್ದೆಲ್ಲ ಇರೋದಕ್ಕೆ ಕಾರಣ ನಮ್ಮಲ್ಲಿ ಸಮಸ್ಯೆನಾ ಅಥವಾ ಅವ್ರ ಆಳ್ತರ ಪ್ರಭಾವ ಹಂಗಿದ್ಯಾ?
ನಮ್ಮಲ್ಲೇ ಸಮಸ್ಯೆ ಮೇಡಮ್, ನಮ್ಮಲ್ಲೇ ಸಮಸ್ಯೆ, ಎಲ್ಲ ಒಗ್ಗಟ್ಟ.
ಫಿಲಂ ಚೇಂಬರ್ ಅವ್ರಿಗೆ ಭದ್ರಾವತಿ ಕುಮಾರ್ ಅವರೇ ಸತ್ವನೇ ಇಲ್ದಂಗ ಆಗ್ಬಿಟ್ಟಿದ್ಯಾ? ಅವ್ರ ಆರಂಭದಲ್ಲಿ ಬೈದ್ರು, ಬಟ್ ಅವರ ರೋಷಾವೇಶ ಅರ್ಥ ಆಗುತ್ತೆ, ಪದ ಬಳಕೆ ಹಂಗಿತ್ತು ಅಂತ ನಾನು ಕಂಟ್ರೋಲ್ ಮಾಡಿಸ್ದೆ ಅಷ್ಟೇ.
ಹೌದು ಹೌದು, ನಾನು ಇಲ್ಲ, ನನಗೆ ಅರ್ಥ ಆಯಿತು. ಈಗ ಅವ್ರ ವಿಷಯಕ್ಕೆ ನಂದು ಬೆಂಬಲ ಇದೆ ಅವ್ರಿಗೆ. ಯಾಕೆ ಇಲ್ಲ, ಸತ್ವ ಇದೆ, ಸತ್ವ ಇದೆ.
ಸತ್ವ ಇಲ್ವಾ ಫಿಲಂ ಚೇಂಬರ್ಗೆ?
ಏನಾಗಿದೆ, ನೀವು ಹೇಳಿದ್ನಲ್ಲ 2 ದಿನದ ಮುಂಚೆ ಆಗಿದ್ದ ಘಟನೆನ ಈಗ ಆಲ್ರೆಡಿ ಮೆಂಬರ್ ಹೋಮ್ ಮಿನಿಸ್ಟರ್ಗೆ ಹೇಳಿದ್ದಾರೆ, ಸಾರಾ ಗೋವಿಂದ್ ಅವ್ರು ಖುದ್ದಾಗಿ ಹೇಳಿದ್ದಾರೆ, ಈ ಥರ ಆಗಿದೆ ಸರ್, ಇದು ತುಂಬ ದೊಡ್ಡ ವಿಷಯ ಆಗುತ್ತೆ. ಮತ್ತು ನಾವೆಲ್ಲ
ಬಟ್ ಆ 2 ದಿನದಲ್ಲಿ ಎಷ್ಟು ಶೋಗಳಾಗಿದೆ ಸರ್? ಕಲೆಕ್ಷನ್ ಎಷ್ಟಾಗಿದೆ ಸರ್?
ಅದಕ್ಕೆ ಈಗ ಸಡನ್ ಆಗಿ ನಾವು ನಿಲ್ಸಕ್ ಬರಲ್ಲ. ಸಡನ್ ಈಗ ನಾವು ಸಿನಿಮಾ ನೋಡ್ದಲ್ಲೇ, ನಾವು ಅಧಿಕೃತ ಮಾಹಿತಿ ಇಲ್ದಲ್ಲೇ ನಾವು ಮಾಡಕ್ ಬರಲ್ಲ.
ಸಡನ್ ಆಗಿ ನಿಲ್ಸಕ್ ಬರಲ್ಲ ಅಂದ್ರೆ ಇನ್ನೊಂದ್ ವಾರ ಟೈಮ್ ತಗೊಂಡ್ರೆ ಸಿನಿಮಾನ ಬಿದ್ದು ಇನ್ನೊಂದ್ ಸಿನಿಮಾ ಬಂದಿರುತ್ತೆ ಸರ್.
ಇಲ್ಲ ಇಲ್ಲ ಇಲ್ಲ, ಈಗ 2 ಡೇಸ್ ಬ್ಯಾಕ್ ಆಗೋಗಿದೆ. ಈಗ ನಿನ್ನೆ ಆಗೋಯ್ತು, ನಿನ್ನೆ ಮೊನ್ನೆ ಏನೋ ನಾವು ಕೊಟ್ಟಿರೋದು, ಇದು ಮಾಡಿರೋದು, ಶುಕ್ರವಾರ ಬಂದಿರೋದು, ನಾವು ಕೊಟ್ಟಿರೋದು ಯಾವತ್ತು ಸೋಮವಾರ ಕೊಟ್ಟಿರೋದು.
ಶುಕ್ರವಾರ ಅಲ್ವಾ ಬಂದಿರೋ ರಿಲೀಸ್ ಆಗಿರೋದು?
ಸೋಮವಾರ ಇದಕ್ಕೆ ಇಮಿಡಿಯೇಟ್ ಆಗಿ ಏನು ಮಾಡಿದ್ರು, ಸುಮೋಟೋ ಕೇಸ್ ದಾಖಲಾಯ್ತು.
ಇವತ್ತು ಯಾವತ್ತು ಸರ್? ಬುಧವಾರ ರಿಲೀಸ್ ಆಗಿ ಇನ್ನು ಒಂದು ದಿನ ಆದ್ರೆ ಒಂದ್ ವರ್ಷ ಅಲ್ಲ, ಒಂದ್ ವಾರ ಆಗತ್ತೆ ಸರ್, ಒಂದ್ ವಾರ ಆಗತ್ತೆ.
ಬುಧವಾರ 2 ದಿನ ಮುಂಚೆ ಕೊಟ್ಟಿದ್ದೀವಿ, 3 ದಿನ ಆಗಿತ್ತು. ವ್ಯತ್ಯಾಸಗಳು ನಮ್ಮಲ್ಲಿ ಇದಾವಿಲ್ಲ ಅಂತ ಹೇಳಲ್ಲ, ಆದರೆ ಗಟ್ಟಿಯಾದ ನಾಯಕ ಬೇಕಾಗಿದೆ ನಮಗೆ. ನಮ್ಮ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಇವತ್ತು ನೇರವಾಗಿ ಹೇಳ್ತೇನೆ, ಇಲ್ಲಿ ಕುತ್ಕೊಂಡು ಹೇಳ್ತೇನೆ ಆನ್ ರೆಕಾರ್ಡ್, ಗಟ್ಟಿಯಾದ ನಾಯಕತ್ವ ಬೇಕು ನಮ್ಮಲ್ಲಿ.
ಗಟ್ಟಿತನ ಇಲ್ಲ ಫಿಲ್ಮ್ ಚೇಂಬರ್ಗೆ, ಒಪ್ಕೊಳ್ಳಿ ಅದನ್ನ.
ಫಿಲಿಂ ಚೇಂಬರ್ಗಿದೆ, ಗಟ್ಟಿಯಾದ ನಾಯಕತ್ವ ಬೇಕಾಗಿದೆ ನಮಗೆ. ಒಳ್ಳೆ ಹೋರಾಟಗಾರರು ಮತ್ತು ಅವ್ರೇನೋ ಒಂದು ಇತ್ತು 2015ರಲ್ಲಿ ಯಾವುದೋ ಒಂದು ಹೋರಾಟ ಮಾಡಿದ್ರೆ, ಯಾವುದೋ ಒಂದು ಕಾವೇರಿ ಇದಕ್ಕೆ ಕರೆದ್ರೆ ಇಡೀ ಅಷ್ಟೂ ಜನ ಆರ್ಟಿಸ್ಟ್ಗಳು, ದೊಡ್ಡ ದೊಡ್ಡ ಒಂದು ಇಡೀ ಸ್ಟೇಜಲ್ಲಿ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು ಕುತ್ಕೊಳ್ಳೋಂಥ ವ್ಯವಸ್ಥೆ ಇತ್ತು. ಇವತ್ತು ಗಟ್ಟಿಯಾದ ಒಬ್ಬ ನಾಯಕತ್ವ ಇಲ್ಲದಿದ್ದ ಕಾರಣ ಈ ಕೊರತೆ ಆಗಿದೆ ನಮ್ಮದು. ನಮ್ಮ ನಾವು ತಪ್ಪು ಅಂತ
ಮನೆ ಒಳ್ಳೆ ಗಟ್ಟಿ ಮುಟ್ಟಾಗಿ ಸಿಮೆಂಟಲ್ಲಿ ಕಟ್ಟಿದ್ದೀರಿ ಅಂದ್ರೆ ಮನೆ ಒಳಗಿರೋ ನಾಯಕ ಸರಿ ಇರ್ಬೇಕಲ್ಲ ಸರ್. ನಾನು ಅದನ್ನೇ ಹೇಳಿದ್ದು, ಫಿಲ್ಮ್ ಚೇಂಬರ್ಗೆ ಗಟ್ಟಿತನನೇ ಇಲ್ವಾ?
ಸಣ್ಣ ಪುಟ್ಟ ವ್ಯತ್ಯಾಸಗಳಾಗಿರೋದ್ರಿಂದ
ಕಳ್ಕೊಬಿಡ್ತಾ ಅದು ಹಾಗಾದ್ರೆ?
ಈಗ ಸದ್ಯದ ಮಟ್ಟದಲ್ಲಿ ಆ ಥರ ಇದೆ.
ಓಕೆ, ಒಂದು ಬ್ರೇಕ್ ತಗೊಂಡು ವಾಪಸ್ ಬೇಗ ಬರ್ತೀನಿ, ಚರ್ಚೆ ಮುಂದೆ.
ಬಟ್ ಮುಂದಿನ ದಿನ.